ಪಬ್ಲಿಕ್ ಹತ್ರ ದುಡ್ಡು ಇಸ್ಕೊಂಡು ಕರ್ಕೋಗಿ ಆಟೋದಲ್ಲಿ ಕರ್ಕೊಂಡೋಗಿ ಇದ್ ಮಾಡಿದಾರೆ ನೋಡಿ.
1000 rupees ಮಾಡ್ಕೊಂಡು.
ಇಲ್ಲಪ್ಪ, ಇಲ್ಲ ಇಲ್ಲ, ಫ್ರೆಂಡ್ ಬರ್ತಾ.
ಕಾಸು ಕೊಟ್ರು ಬಿಡ್ಲಿಲ್ಲ, ಕರ್ಕೊಂಡೋಗಿ ತಿರ್ಗಾ ಅಲ್ಲಿ ಬ್ಯಾಗ್ ಚೆಕ್ ಮಾಡಿ ಹೊಡೆದು ಎಲ್ಲ ದುಡ್ಡು ಇಸ್ಕೊಂಡು ಅಕೌಂಟ್ ಅಲ್ಲಿ ಇರೋದನ್ನ ಕಳ್ಸಿದ್ರ.
ಎಲ್ಲ ಮಾಡಿದ್ರಿ.
ಈಗ ನೋಡಿ, ಪಬ್ಲಿಕ್ ನವರೆಲ್ಲ ಒಟ್ಟಿಗೆ ಹೋಗಿ ಕೇಳಿದ ತಕ್ಷಣ ಎಲ್ಲ ಓಡೋದ್ರು ನೋಡಿ, ಅಲ್ಲಿ ಓಡ್ತಾವ್ರ ನೋಡಿ ಅಲ್ಲಿ.
ಆಯ್ತು, ಉಪ್ಪರ್ಪೇಟೆಗೆ.
ಬನ್ನಿ ಸರ್. ಸರ್ ಸರ್, ಅಲ್ಲ ಇವಾಗ.
ಆಯ್ತು, ಉಪ್ಪರ್ಪೇಟೆಗೆ ಹೋದ್ರ ರೋಡಲ್ಲಿ ಜಾಮ.
ಸರಿ ಸರಿ, ಆಯ್ತು ಆಯ್ತು ಆಯ್ತು, ಹೌದು.
ದುಡ್ಡೊಂದು ಕದಿಬಾರ್ದು.
ಹೌದು ಹೌದು.
ಕೇಳಿ ಇಸ್ಕೊಂಡ್ ತಿನ್ಲಿ ಸರ್, ಅದು ಓಕೆ ಸರ್. ದುಡ್ಡು ಒಂದು ಕದೀತಾರಲ್ಲ, ಅದು ಬೇಡ.
ಓಕೆ ಸರ್, ಆಯ್ತು ಸರ್, ಆಯ್ತು. ಒಂದು ಬದಲಾವಣೆ ತರಬೇಕು ಅಂತಂದ್ರೆ ಎಲ್ರು ಕೇಳ್ಬೇಕು ಪ್ರಶ್ನೆನ, ಯಾಕೆ ಹಿಂಗ್ ಮಾಡ್ತೀರಾ ಅಂತ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದ್ರ ಬಗ್ಗೆ ಕ್ರಮನ ತಗೊಳ್ಳಿ, ಪಬ್ಲಿಕ್ಗೆ ತೊಂದರೆ ಆಗೋದನ್ನ ನಿಲ್ಸಿ. ಇದನ್ನ ನಾನು ಪಬ್ಲಿಕ್ ಪರವಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದೀನಿ. ಸುಳ್ಳು ಹೇಳ್ಬಾರ್ದು. ಇರಿ ಇರಿ ಇರಿ, ಸುಮ್ನೆ ಸುಮ್ನೆ. ಅಲ್ಲ ಅಲ್ಲ, ಹೊಟ್ಟೆ ಪಾಡ್ಗೆ ನೋಡಿ, ಕೈ ಕಾಲು ಇಲ್ದಿರೋರು ಡೆಲಿವರಿ ಕೆಲಸ ಮಾಡಿ ಜೀವನ ಮಾಡ್ತಾವ್ರ ಈ ಕಾಲದಲ್ಲಿ. ಹೊಟ್ಟೆ ಇರಕ ಇರೋಣ ಇರೋಣ.
ಅಲ್ಲೇನ್ ಹೆಂಗ್ ಬೇಕಾದಂಗ್ ಹೊಡಿತಾರ ಅವ್ರು, ಎಲ್ಲಾರ ನೋಡ.
ಹೊಡೆದ್ರ ನಿಮ್ಗೆ?
ಹಾ.
ಪಬ್ಲಿಕ್ ಹತ್ರ ಇರೋಣ ಇರೋಣ. ಯಾವ್ದ್ರದೇನಿಲ್ಲ ಕಣ್ ಮಾರೋಣ.
ಅಕ್ಕ, ಊರಿಗೆ ಹೋಲಕ್ಕ 500 ರೂಪಾಯಿ ಕೊಡಕ್ಕ, ಅವ್ರಿಗೆ ಮಿಟ್ಕಿದೆಲ್ಲ ತಗೋ, ನಾನು ನಿಮ್ ಬರ್ಲಿ ಬರುದು ಅಳಸಂದ್ ಇಳ್ಸಂದ್ ಇಳ್ಸ್ಲೆ.
ಸದ್ಯಕ್ಕೆ ತಗೊಳ್ಳಿ, ಬಸ್ ಚಾರ್ಜ್ ಇಟ್ಕೊಳ್ಳಿ. ತಿರ್ಗಾ ಈ ತರ ಎಲ್ಲ ಮಾಡಂಗಿಲ್ಲ. ನಾವು ಎಲ್ಲ ಪಬ್ಲಿಕ್ ಎಲ್ಲ ಸೇರ್ಕೊಂಡ್ ಕೇಳ್ಕೊ ಹೋದ್ವಲ್ಲ, ಓಡೋದ್ರು ನೋಡಿ ಎಲ್ರು. ನೋಡಿ, ಫುಲ್ ಮೆಜೆಸ್ಟಿಕ್ ಈಚೆ ಓಡೋದ್ರು. ಇವಾಗ ನಿಲ್ಸ್ಬೇಕು ನೀವು, ಇಲ್ಲ ಅಂದ್ರೆ ಈಗ ನೋಡಿ ಇಷ್ಟು ಜನ ಅಣ್ಣ, ಇವರು ಮೆಜೆಸ್ಟಿಕ್ ಸ್ಕೈ ವಾಕ್ ಅಲ್ಲಿ ಮಾಡ್ತಿರೋದು ತಪ್ಪಲ್ವಾ? ಇವರು ತಪ್ಪಲ್ವಾ? ಬರೀ ನಾನ್ ಹೇಳ್ತಿರೋದಿಲ್ಲ, ಪಬ್ಲಿಕ್ ಸಮಸ್ಯೆ ಆಗ್ತಿರೋದಕ್ಕೆ ಹೇಳ್ತಿರೋದು.